ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಸ್ತೇನಹಳ್ಳಿ ದಿಣ್ಣೆ ಮತ್ತು ಡಿಎಚ್ಎಲ್ ಅಪಾರ್ಟ್ಮೆಂಟ್ ಮುಂಭಾಗದಲ್ಲಿ ರಸ್ತೆ ಕಾಮಗಾರಿಗೆ ಹಾಗೂ ಕಾಚನಾಯಕನಹಳ್ಳಿ ದಿಣ್ಣೆಯಲ್ಲಿರುವ ಪೊಲೀಸ್ ಬಡಾವಣೆಯಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಎಂ ಕೃಷ್ಣಪ್ಪನವರು ಹಾಗೂ ಜನಪ್ರತಿನಿಧಿಗಳು. ಇನ್ನು ಇದೇ ಸಂದರ್ಭದಲ್ಲಿ ಕಣಿಕ ನಗರದಲ್ಲಿ ಸಿಮೆಂಟ್ ರಸ್ತೆ ನಿರ್ಮಾಣ ಮಾಡಿರುವುದಕ್ಕೆ ಶಾಸಕ ಎಂ ಕೃಷ್ಣಪ್ಪರವರಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮಸ್ವಾಮಿ ರೆಡ್ಡಿ, ಉಪಾಧ್ಯಕ್ಷರಾದ ಚಂದ್ರಕಲಾ ರವಿಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮುಖಂಡರಾದ ನೊಸೆನೂರು ರಾಜಶೇಖರ್ ರೆಡ್ಡಿ, ಯಾರಂಡಹಳ್ಳಿ ಹರೀಶ್ ರೆಡ್ಡಿ, ಕಾಚನಾಯಕನಹಳ್ಳಿ ವಿಜಯಚಂದ್ರ, ಕಾಚನಾಯಕನಹಳ್ಳಿ ಶಶಿಕುಮಾರ್, ಮರಿರಾಜು, ಜಗದೀಶ್, ಹಿನ್ನಕ್ಕಿ ಜಯಣ್ಣ, ಹೆನ್ನಾಗರ ಮಹೇಶ್, ಅಶೋಕ್ ರೆಡ್ಡಿ, ಶ್ರೀಮತಿ ದೀಪಾ, ಶ್ರೀಮತಿ ದಾಕ್ಷಾಯಿಣಿ, ಯಾರಂಡಹಳ್ಳಿ ಲಕ್ಷ್ಮೀಕಾಂತ್ ರೆಡ್ಡಿ, ಕಲ್ಲುಬಾಳು ಮಂಜುನಾಥ್ ಗೌಡ ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.
ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಡಿ ಎಲ್ ಎಫ್ ಹತ್ರ ಸ್ವಲ್ಪ ರಸ್ತೆ ಸಮಸ್ಯೆ ಇತ್ತು.
ಹರೀಶಣ್ಣ.
ಅಲ್ಲಿ ಅವರೇನು ನಮಗೆ ಹೇಳಿದರು ಅದನ್ನು ಕಾಂಕ್ರೀಟನ್ನು ಹಾಕ್ಕೊಡೋದು. ಅಲ್ಲಿ ಒಂದು ಬಸ್ ಶೆಲ್ಟ್ರ್ ಕೇಳಿದ್ದಾರೆ, ಬಸ್ ಶೆಲ್ಟ್ರ್ ಮಾಡಿಕೊಡ್ತೀನಿ, ಕಾಂಕ್ರೀಟ್ ಪೂಜೆ ಮಾಡಿದ್ದೀನಿ. ಪೊಲೀಸ್ ಲೇಔಟಲ್ಲಿ ಒಂದು ನಾಲ್ಕು ರಸ್ತೆಗಳನ್ನು ಮಾಡಿದ್ದೀನಿ. ಇನ್ನೊಂದು ತಿಂಗಳಲ್ಲಿ ಇನ್ನೂ ನಾಲ್ಕು ರಸ್ತೆ ಮಾಡಿ ಎಂಟೈರ್ ಪೊಲೀಸ್ ಲೇಔಟು ಕಾಂಕ್ರೀಟ್ ಕೆಲಸ ಕಂಪ್ಲೀಟ್ ಮಾಡ್ತೀವಿ.
ಕಾಂಗ್ರೆಸ್ ಸರ್ಕಾರ ಏನೋ ಒಂದು ಆ, ಬ- ಸಾರಿಗೆ ವ್ಯವಸ್ಥೆಯಲ್ಲಿ ಟಿಕೆಟ್ ದರ ಹೆಚ್ಚಿರುವಂಥದ್ದು ಸರ್, ಮತ್ತು ಹಾಲಿನ ದರ ಸಹ ಹೆಚ್ಚಿಸಿರುವಂಥದ್ದು, ದಿನನಿತ್ಯ ಉಪಯೋಗಿಸುವಂಥ.
ಸಾ ಸಾರ್ವಜನಿಕವಾಗಿ ಎಲ್ಲ ಜನಗಳು ನಾನು ಟಿ ವಿಲಿ ನೋಡಿದೆ, ಭಾಳ ವಿರೋಧ ಮಾಡ್ತಿದ್ದಾರೆ. ಇವತ್ತಿನ ದಿನ ಹಾಲಿನ ದರ ಜಾಸ್ತಿ ಆಯಿತು, ವಿದ್ಯುತ್ ಶಕ್ತಿ ಜಾಸ್ತಿ ಆಯಿತು, ಈಗ ಮತ್ತೆ ಕಾವೇರಿ ನೀರಿಗೂ ಮಾಡ್ತೀನಿ ಅಂತಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಫ್ರೀ ಬಸ್ ಬೇಕು ಅಂತ ಯಾರೂ ಕೇಳಿರಲ್ಲ, ನೀವಾಗ ನೀವೇ ಕೊಟ್ಟು ಬೆಲೆ ಜಾಸ್ತಿ ಮಾಡ್ತಿದ್ರ. ಅದನ್ನು ಮಹಿಳೆಯರೇ ಹೇಳಿದ್ರು ಟಿ ವಿನಲ್ಲಿ, ದಯವಿಟ್ಟು ರೇಟನ್ನು ಜಾಸ್ತಿ ಮಾಡಬೇಡಿ, ಸಾಕಷ್ಟು ಎಷ್ಟಾಗುತ್ತೋ ಅಷ್ಟು ರೀತಿಯಲ್ಲಿ ಸಾರ್ವಜನಿಕರ ಸೇವೆ ಮಾಡೋದಕ್ಕೆ ನಿರಂತರವಾಗಿ ನಾವು ಮಾಡಬೇಕು.
ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರು ಪಕ್ಷಗಳಲ್ಲಿ ಅಸಮಾಧಾನ ಕೇಳ್ತಾರೆ ಸರ್, ಹಣ ಅನುದಾನಗಳು ಕಡಿಮೆ ಆಗ್ತಾ ಇದೆ ಅಂತ.
ಅನುದಾನ ಕೊಡ್ತಿಲ್ಲ.
ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ?
ಕಾಂಗ್ರೆಸ್ ಅವರೇ ಅನುದಾನ ಕಮ್ಮಿ ಅಂದಾಗ ನಮ್ಮ ಕಷ್ಟ ಏನು ಅಂತ ನಿಮಗೆ ಅರ್ಥ ಆಗುತ್ತೆ.